ಕುಮಾರಸ್ವಾಮಿ ಹಾಗೂ ಡಿಕೆಶಿ ಮಧ್ಯೆ ಆಸ್ತಿ ವಿಚಾರದ ಜಂಗಿ ಕುಸ್ತಿ ಮುಂದುವರೆದಿದೆ. ನಿನ್ನೆ ಕೂಡ ಡಿಕೆಶಿ ವಿರುದ್ಧ ಆಸ್ತಿ ವಿಚಾರವಾಗಿ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. ಆಸ್ತಿ ಬಗ್ಗೆ ಚರ್ಚೆ ಮಾಡೋರು ಮಾಡ್ಲಿ, ದೇವೇಗೌಡರ ಆಸ್ತಿ ನನ್ನ ಆಸ್ತಿ ಬಗ್ಗೆ ಎಲ್ರಿಗೂ ಗೊತ್ತು. ಡಿಕೆಶಿ ವ್ಯಕ್ತಿತ್ವದ ಕನಕಪುರದ ಜನರೇ ಮಾತನಾಡ್ತಾರೆ. ಇವರು ನಮ್ಮ ಆಸ್ತಿ ಬಗ್ಗೆ ಚರ್ಚೆ ಮಾಡ್ತಾರಾ? ಸದಾಶಿವನಗರದಲ್ಲಿ ಐದು ಜನ ವಿಧವೆಯರ ಬಳಿ ಸೈಟ್ ಸೇಲ್ ಅಗ್ರಿಮೆಂಟ್ ಮಾಡಿಕೊಳ್ತಾರೆ. ಆ ಸೈಟ್ ಪಡೆಯಲು ಅವರ ಹಣೆಗೆ ಗನ್ನು ಇಟ್ಟು ಹೆದರಿಸಿದ್ರು ಅಂತ ಆರೋಪಿಸಿದ್ರು.
ಬರ್ತೀರೋ ಇಲ್ಲ ನೀವು ಕೇಳ್ತಾರೆ. ದೇವೇಗೌಡರು ರಾಮನಗರಕ್ಕೆ ಬರೋದಕ್ಕಿಂತ ಮುಂಚೆ ಕುಮಾರಸ್ವಾಮಿ ಏನ್ ಆಸ್ತಿ ಇತ್ತು ಹೇಳಬೇಕು ಅಂತ ಕೇಳ್ತಾರೆ. ನನ್ನ ಆಸ್ತಿಯ ಬಗ್ಗೆ ಚಾಮುಂಡಿ ಬೆಟ್ಟಕ್ಕೆ ಬರ್ತೀರೋ ಇಲ್ಲ ನಿಮ್ಮ ಅಜ್ಜಯ್ಯನ ಮುಂದೆ ಚರ್ಚೆ ಮಾಡ್ತೀರೋ? ವಿಧಾನಸೌಧ ಕರೆದಿದ್ದೀರಿ, ವಿಧಾನಸೌಧ ಕರೆದಿದ್ದೀರಿ, ಚರ್ಚೆ ಮಾಡಿದ್ದೇನೆ, ಏನು ವರಿ ಮಾಡಬೇಡಿ, ಎಲ್ಲದಕ್ಕೂ ತಯಾರಾಗಿರ್ತಕ್ಕಂಥವ್ನು ನಾನು. ಐದು ಜನ ವಿಧವಾ ತಾಯಂದ್ರು, ಆ ಐದು ತಾಯಂದ್ರ ಹತ್ರ ಒಂದು ಸೈಟ್ ನ ಸೇಲ್ ಅಗ್ರಿಮೆಂಟ್ ಮಾಡ್ಕೋತಾರೆ, ಸೈಟ್ ಅನ್ನ ಸೇಲ್ ಅಗ್ರಿಮೆಂಟ್ ಮಾಡ್ಕೋತಾರೆ. ಆ ಸೈಟ್ಗೆ ಸಂಪೂರ್ಣ ದುಡ್ಡು ಕೊಡಲ್ಲ ಅಲ್ಲ ವೀರಭದ್ರಪ್ಪನವರು. ಹೆಸರನ್ನೇ ಹೇಳ್ತಾ ಇದ್ದೇನೆ ಇಲ್ಲಿ. ಆಸ್ತಿಯನ್ನ ನೀವು ಬರ್ಸ್ಕೋಬೇಕಾದ್ರೆ ಎಷ್ಟೆಷ್ಟು ತಿಂಗಳು ತಗೊಂಡ್ರೆ ಒಬ್ಬೊಬ್ಬರಿಗೆ ಎದುರಿಸಿ ಬೆದರಿಸಿ ಅವ್ರ ಕೈಯಲ್ಲಿ ರುಜುವು ಹಾಕ್ಸ್ಕೊಳ್ಳಿಕ್ಕೆ ಗನ್ನಿಟ್ಟು ರಿಜಿಸ್ಟರ್ ಮಾಡಿಸ್ತಾರೆ. ಗನ್ನಿಟ್ಟು.
ಅತ್ತ ಮಂಡ್ಯದ ಮದ್ದೂರಿನಲ್ಲಿ ಕಾಂಗ್ರೆಸ್ ಜನಾಂದೋಲನ ಸಮಾವೇಶ ನಡೀತಾ ಇದೆ. ಕಾರ್ಯಕ್ರಮಕ್ಕೆ ಬಂದಂತ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿದ್ದಾರೆ. ಬಳಿಕ ಕಾರ್ಯಕರ್ತರ ಜೊತೆ ಬೈಕ್ ರ್ಯಾಲಿ ನಡೆಸಿದರು ಡಿಕೆಶಿ. ಸಮಾವೇಶದಲ್ಲಿ ಮಾತನಾಡಿದ ಅವರು ಎಚ್ಡಿಕೆ ಹೇಳಿಕೆಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅಕ್ರಮಗಳನ್ನ ಜನರ ಮುಂದೆ ತೆರೆದಿಡೋ ಅವಕಾಶ ಸಿಕ್ಕಿದೆ. ನನ್ನ ಜೊತೆ ಬಹಿರಂಗ ಚರ್ಚೆಗೆ ಅವರೇ ಡೇಟ್ ಫಿಕ್ಸ್ ಮಾಡ್ಲಿ ಅಂತ ಗುಡುಗಿದ್ದಾರೆ.
ಅವರೇ ಫಿಕ್ಸ್ ಅಸೆಂಬ್ಲಿಲಿ. ಅವ್ರು ಬರಕ್ಕಾಗಲ್ಲ ಅಸೆಂಬ್ಲಿ ಒಳಗಡೆ. ಅವ್ರ ಅಣ್ಣನ್ ಗಿಣ್ಣನ್ ಕಳಿಸ್ಲಿ, ಬೇಕಾದ್ರೆ ಟಿವಿ ಚಾನೆಲ್ ಬೇಕಾದ್ರೆ ಬರ್ಲಿ. ಏ ಇಲಾಖೆಯಲ್ಲಿ ಮಂತ್ರಿಗಳಿಗೆ ಈಗ ನಾನು ನನ್ನ ಇಲಾಖೆಲಪ್ಪ ಒಂದು ನೂರು ಮಾಡ್ಬೋದು. ಯಾರು ಹೇಳಿದ್ದು ನೂರು ಮಾಡ್ತೀವಿ, ನೂರು ಮಾಡ್ಬೋದು. ಇಲ್ಲಿ ನೋಡ್ರಿ, ಟೆಂಪ್ ಅದಕ್ಕೆ ಮಂತ್ರಿಗಳಿಗೆ ಆ ಟೈಮಲ್ಲಿ ಏನಿರ್ತದೆ ಮಾಡಕ್ ಅವಕಾಶ ಇರ್ತದೆ. ಕೆಲವು ರಿಕ್ವೆಸ್ಟ್ಗಳು ಬಂದಿರ್ತಾರೆ, ಆ ಟೈಮ್ ಆದ್ಮೇಲೆ ಅವ್ರು ಮಾಡಿರ್ತಾರೆ. ಯಾವುದು ತಪ್ಪಲ್ಲ. ಯಾವುದೇ ಇಲಾಖೆ ಮಂತ್ರಿಗಳು ನೂರು ಮಾಡ್ಬೋದು, ಇನ್ನೂರು ಮಾಡ್ಬೋದು, ಐನೂರು ಮಾಡ್ಬೋದು.
ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣಕ್ಕೆ ಸಂಬಂಧಿಸಿದಂತೆ ತನಿಖೆ ನಡೆಸುತ್ತಿರುವ ಎಸ್ಐಟಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದೆ. ಎಸಿಎಂಎಂ ಕೋರ್ಟ್ಗೆ ಸುಮಾರು ಮೂರು ಸಾವಿರ ಪುಟಗಳ ಪ್ರಾಥಮಿಕ ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡಲಾಗಿದೆ. ಆರೋಪಿಗಳಾದ ಸತ್ಯನಾರಾಯಣ ವರ್ಮಾ, ಸತ್ಯನಾರಾಯಣ ಇಟ್ಕಾರಿ, ವಾಲ್ಮೀಕಿ ನಿಗಮ ಎಂಡಿ ಪದ್ಮನಾಭ, ಲೆಕ್ಕಾಧಿಕಾರಿ ಪರಶುರಾಮ, ನೆಕ್ಕುಂಟಿ ನಾಗರಾಜ್, ನಾಗೇಶ್ವರ್, ತೇಜ, ಸಾಯಿ ತೇಜ ಸೇರಿ ಹನ್ನೆರಡು ಜನರ ಮೇಲೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ. ಪ್ರಕರಣದಲ್ಲಿ ಸುಮಾರು ಐವತ್ತು ಕೋಟಿ ರೂಪಾಯಿ ನಗದು ಹಾಗೂ ಚಿನ್ನಾಭರಣ ಸೀಸ್ ಮಾಡಿರುವ ಬಗ್ಗೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರ ಕೇಸ್ಗೆ ಸಂಬಂಧಪಟ್ಟಂತೆ ಇಡಿ ತಲಾಶ್ ಮುಂದುವರೆಸಿದೆ. ಹಗರಣದ ಪ್ರಮುಖ ಆರೋಪಿ ನೆಕ್ಕಂಟಿ ನಾಗರಾಜ್ ನಿವಾಸದಲ್ಲಿ ನಿನ್ನೆ ಇಡಿ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಕಾರಟಗಿಯ ಮಾರಿ ಕ್ಯಾಂಪ್ ಬಳಿ ಇರುವಂತಹ ನಿವಾಸಕ್ಕೆ ನಿನ್ನೆ ತಡರಾತ್ರಿ ಆಗಮಿಸಿದಂತ ಇಡಿ ಅಧಿಕಾರಿಗಳು ಹಣ ವರ್ಗಾವಣೆ ಕುರಿತ ಕೆಲವು ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ ಎನ್ನಲಾಗಿದೆ. ಸದ್ಯ ವಾಲ್ಮೀಕಿ ನಿಗಮ ಹಗರಣ ಕೇಸಲ್ಲಿ ನೆಕ್ಕಂಟಿ ನಾಗರಾಜ್ ಜೈಲ್ ಪಾಲಾಗಿದ್ದಾರೆ.
ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ಭಾರೀ ವರ್ಷಧಾರೆ ಆಗಿದೆ. ರಾತ್ರಿ ಸುಮಾರು ಒಂಬತ್ತು ಗಂಟೆಗೆ ಶುರುವಾದ ಮಳೆ ಎರಡರಿಂದ ಮೂರು ಗಂಟೆಗಳ ಕಾಲ ಸುರಿದಿದೆ. ಜೋರು ಮಳೆಗೆ ಬೆಂಗಳೂರು ತತ್ತರಿಸಿ ಹೋಗಿದೆ. ರಸ್ತೆಗಳು ಕೆರೆಗಳಂತಾಗಿದ್ವು. ಮೆಜೆಸ್ಟಿಕ್, ಆರ್ಟಿ ನಗರ, ಜಯಮಹಲ್ ರಸ್ತೆ, ಶಾಂತಿನಗರದಲ್ಲಿ ಅವಾಂತರ ಸೃಷ್ಟಿಯಾಗಿತ್ತು. ಓಕಳಿಪುರಂ ಸಿಗ್ನಲ್ ಮುಕ್ತ ಅಂಡರ್ಪಾಸ್ ಕಾರಿಡಾರ್ ಕೆರೆಯಂತಾಗಿತ್ತು. ಮಳೆ ನೀರಲ್ಲೇ ವಾಹನ ಸವಾರರು ಸಂಚರಿಸಿದರು. ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಕೂಡ ಸೋರಿದ್ದು ಪ್ರಯಾಣಿಕರು ಪರದಾಡುವಂತಾಯಿತು. ಆರ್ಟಿ ನಗರ ಹಾಗೂ ನಾಗವಾರ ಜಂಕ್ಷನ್ನಲ್ಲಿ ಮಳೆಯಿಂದಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಸಮಸ್ಯೆ ಆಗಿತ್ತು. ಹೆಬ್ಬಾಳ ಕಡೆಗೆ ನಿಧಾನಗತಿಯಲ್ಲಿ ವಾಹನಗಳು ಸಂಚರಿಸಿದ್ವು. ಮನೆಗಳಿಗೆ ತಲುಪಲು ಜನ ಹೈರಾಣಾಗಿದ್ರು. ಜಯಮಹಲ್ ರಸ್ತೆಯೂ ಕೂಡ ಕೆರೆಯಂತಾಗಿತ್ತು. ನೀರು ನಿಂತಿರುವ ಕಾರಣದಿಂದ ಮೇಖ್ರಿ ಸರ್ಕಲ್ ಹಾಗೂ ಕಂಟೋನ್ಮೆಂಟ್ ಕಡೆಗೆ ನಿಧಾನಗತಿಯಲ್ಲಿ.